ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Jyothi tantry. ಈ ವಿಡಿಯೋ ನೋಡೋಕ್ಕಿಂತ ಮೊದಲು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇದು ನಮ್ಮ ತೋಟ. ತೋಟದಲ್ಲಿ ಒಂದು ವಿಟಮಿನ್ ಸೊಪ್ಪು ಇದೆ ನೋಡಿ. ಇದು ವಿಟಮಿನ್ ಸೊಪ್ಪು. ಇದು ಆರೋಗ್ಯಕ್ಕೂ ಒಳ್ಳೆಯದು. ಇದರಲ್ಲಿ ತಂಬುಳಿ ಮಾಡುತ್ತಾರೆ, ಅದಕ್ಕೆ ತೆಗಿತಾ ಇದ್ದೀನಿ. ಇದು ತೊಳೆದು ಇಟ್ಟಂಥ ವಿಟಮಿನ್ ಸೊಪ್ಪು. ತಂಬುಳಿಯನ್ನು ಹೇಗೆ ಮಾಡುವುದು ಎಂದು ಇಲ್ಲಿ ತೋರಿಸಿಕೊಡುತ್ತೇನೆ. ಮೊದಲಿಗೆ ಒಂದು ಬಾಣಲೆಗೆ ತೆಂಗಿನೆಣ್ಣೆ ಹಾಕಿ, ಜೀರಿಗೆ ಹಾಕಿ, ಕಾಳುಮೆಣಸು ಹಾಕಿ, ಶುಂಠಿ, ಹಸಿಮೆಣಸು, ಕರಿಬೇವು ಸೊಪ್ಪು ಹಾಕಿ ಬಾಡಿಸಬೇಕು. ಐದು ಐದು ಹತ್ತು ನಿಮಿಷ ಬಾಡಿಸಬೇಕು. ವಿಟಮಿನ್ ಸೊಪ್ಪು ತಂಬುಳಿ ತುಂಬ ಒಳ್ಳೆಯದು, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಐದು ನಿಮಿಷ ಬಾಡಿಸಿದ ಮೇಲೆ ವಿಟಮಿನ್ ಸೊಪ್ಪು ಹಾಕಿ ಸರಿಯಾಗಿ ಐದು ಹತ್ತು ನಿಮಿಷ ಬಾಡಿಸಬೇಕು. ನೋಡಿ, ಈಗ ಸರಿಯಾಗಿ ಐದು ಹತ್ತು ನಿಮಿಷ ಬಾಡಿಸಿ ಆಗಿದೆ. ಸ್ವಲ್ಪ ಇಂಗು ಹಾಕಿ, ತೆಂಗಿನ ತುರಿ ಹಾಕಿ ಸ್ವಲ್ಪ ಬಾಡಿಸಿ. ಇದು ತಣ್ಣಗಾದ ಮೇಲೆ ಮಿಕ್ಸಿ ಜಾರಲ್ಲಿ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ಈಗ ಸರಿಯಾಗಿ ಬಾಡಿಸಿ ಆಗಿದೆ. ಈಗ ಮಿಕ್ಸಿ ಜಾರ್ನಲ್ಲಿ ಹಾಕಿದ್ದೇನೆ. ಈಗ ನುಣ್ಣಗೆ ರುಬ್ಬಿಕೊಳ್ಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಮೊಸರು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ನೋಡಿ, ರುಬ್ಬಿ ಆಯಿತು. ಈ ಥರ ಬರುತ್ತದೆ. ಇಲ್ಲಿ ಮೊಸರು ರೆಡಿ ಉಂಟು. ಇದನ್ನೀಗ ಅದಕ್ಕೆ ಹಾಕ್ತಾ ಇದ್ದೇನೆ. ಈಗ ಎಲ್ಲವನ್ನು ಹಾಕಿ ಸರಿಯಾಗಿ ಕಲಸಬೇಕು. ಆಮೇಲೆ ಒಂದು ಒಳ್ಳೆಯ ಒಗ್ಗರಣೆಯನ್ನು ಕೊಡಬೇಕು. ಒಳ್ಳೆಯ ಟೇಸ್ಟ್ ಮತ್ತು ರುಚಿಕರವಾಗಿ ಇರುತ್ತದೆ. ಅನ್ನದ ಜೊತೆ ಹಾಕಿ ಊಟ ಮಾಡ್ಬೋದು. ಈಗ ಒಗ್ಗರಣೆಗೆ ರೆಡಿ ಮಾಡುವ. ಮೊದಲಿಗೆ ತೆಂಗಿನೆಣ್ಣೆ ಹಾಕಿ, ಕಡಲೆಬೇಳೆ, ಸಾಸಿವೆ, ಉದ್ದಿನಬೇಳೆ, ಜೀರಿಗೆ, ಒಣಮೆಣಸು, ಕರಿಬೇವು ಸೊಪ್ಪು, ಇದು ಮಜ್ಜಿಗೆ ಮೆಣಸು ಅಂತ, ಇದನ್ನು ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತದೆ. ಪಟ ಪಟ ಸಿಡಿಯಬೇಕು ಒಗ್ಗರಣೆ. ಆಮೇಲೆ ಸ್ವಲ್ಪ ಇಂಗು, ಪಟ ಪಟ ಸಿಡಿದ ಮೇಲೆ ಕೆಳಗಿಟ್ಟು ಈ ಒಗ್ಗರಣೆಯನ್ನು ತಂಬುಳಿಗೆ ಹಾಕಿ ರುಚಿಕರವಾದ ಟೇಸ್ಟಿಯಾದ ತಂಬುಳಿ ತಯಾರಾಗುತ್ತದೆ. ಒಗ್ಗರಣೆಯನ್ನು ತಂಬುಳಿಗೆ ಹಾಕಿದ್ದೇನೆ. ಅನ್ನ ಜೊತೆ ಹಾಕಿ ಊಟ ಮಾಡ್ಬೋದು. ರುಚಿಕರವಾದ ತಂಬುಳಿ ರೆಡಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.